ಕನ್ನಡದಲ್ಲಿ ಡಬ್ಬಿಂಗ್ ಸಿನಿಮಾಗಳಿಗೆ ಇದ್ದ ತಡೆ ಮರೆಯಾಗಿ ಇಂದು ಡಬ್ಬಿಂಗ್ ಸಿನಿಮಾಗಳ ಹರಿವು ಎಡೆಬಿಡದೆ ಸಾಗಿದೆ. ಈಗ ಡಬ್ಬಿಂಗ್ ಸಿನಿಮಾಗಳನ್ನ ಜನ ಅಪ್ಪಿ ಒಪ್ಪಿಕೊಂಡಿದ್ದಾರೆ. ಮೂಲ ನುಡಿಯ ಚಿತ್ರ ಬಿಡುಗಡೆಯಾಗುವ ದಿನದಂದೇ ಅದರ ಕನ್ನಡ ಡಬ್ಬಿಂಗ್ ಅವತರಣಿಕೆ ಕೂಡ ಹಲವಾರು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗಿ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾದ್ರೆ ಇಲ್ಲಿಯವರೆಗೆ ಎಷ್ಟು ಕನ್ನಡ ಡಬ್ಬಿಂಗ್ ಚಿತ್ರಗಳು ತಮ್ಮ ಮೂಲ ಚಿತ್ರಗಳ ಜೊತೆ ಜೊತೆಗೆ ಕರ್ನಾಟಕದಲ್ಲಿ ತೆರೆ ಕಂಡಿದೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ ಬನ್ನಿ.
ಈ ಪಟ್ಟಿಗೆ ಸೇರಬೇಕಾದ ಯಾವ್ದಾದ್ರೂ ಸಿನಿಮಾ ನಾವು ಬಿಟ್ಟಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಸೇರಿಸಿ.